ಮದುವೆ ಅಟೆಂಡ್ ಮಾಡಕ್ಕೋಸ್ಕರ ಬಂದಿದ್ದು, ಬಟ್ ಆದ್ರೆ ಏರ್ಪೋರ್ಟ್ ಬೀದರ್ ಹತ್ರ ಇತ್ತು. ಸೊ ಹಾಗಾಗಿ ಬೀದರ್ ಬಂದು ಇಲ್ಲಿಂದ ಜೀವನ.
ಸರ್, ಈಗ ಅಶೋಕ್ ರಾಯ್ ಅವರು ನಿನ್ನೆ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ಭವನ್ ಭೂಮಿ ಪೂಜೆಗೆ ಹೋದ ಸಂದರ್ಭದಲ್ಲಿ ಭೂಮಿ ಪೂಜೆಯನ್ನು ನೀವೇ ಮಾಡ್ತಾ ಇದ್ರಿ, ಇನ್ನು 6 ತಿಂಗಳಲ್ಲಿ ನೀವೇ ಇದೇನ ಸಿಎಂ ಆಗಿ ಇದು ಲೋಕಾರ್ಪಣೆ ಮಾಡಿದ್ರಿ ಅಂತ ಹೇಳಿದ್ರು. ಏನ್ ಹೇಳ್ತೀರಿ ಸರ್?
ಈಗಾಗ್ಲೇ ಹೇಳಿದಿನಲ್ಲ, ಅದಕ್ಕೆ ಯಾರೇ ಸಿಎಂ ಯಾರಾಗ್ಬೇಕು ಅಂತ ತೀರ್ಮಾನ ಮಾಡೋದು ಹೈಕಮಾಂಡ್ ಅವರು. ಸೊ ಹೈಕಮಾಂಡ್ ಅವ್ರು ಏನ್ ಹೇಳ್ತಾರೆ ಅದ್ರ ಪ್ರಕಾರ ಎಲ್ಲರೂ ನಡ್ಕೊಳ್ತಾರೆ. ಅಕಸ್ಮಾತ್ ಹೈಕಮಾಂಡ್ ಅವರು ಡಿಕೆ ಶಿವಕುಮಾರೇ ಆಗ್ಲಿ ಅಂತಂದ್ರೆ ಡಿಕೆ ಶಿವಕುಮಾರೇ ಆಗ್ತಾರೆ. ಬಟ್ ಈಗ ಸದ್ಯಕ್ಕೆ ಹೈಕಮಾಂಡ್ ಅವರು ಏನು ಹೇಳಿಲ್ಲ. ಸೊ ಹಾಗಾಗಿ ಈಗ ಸದ್ಯಕ್ಕೆ ಯಾವುದೇ ಲೀಡರ್ಶಿಪ್ ಬದಲಾವಣೆ ಇಲ್ಲ ಅಂತ ಹೇಳಿ.
ಸರ್, ಈಗ ನಿನ್ನೆ ತಾವು ಹೇಳಿದ್ರಿ, ಅಂದ್ರೆ ಟೋಟಲ್ 5 ವರ್ಷ ನಮ್ಮ ತಂದೆಯವರೇ ಸಿದ್ದರಾಮಯ್ಯ ಅವರೇ ರಾಜ್ಯದ ಮುಖ್ಯಮಂತ್ರಿ.
5 ವರ್ಷ ಅವ್ರು ಮುಂದುವರಿಯೋದಿಲ್ಲ ಅಂತ ಹೇಳೋದಕ್ಕೆ ಯಾವುದೇ ಕಾರಣಗಳು ಕಾಣಿಸ್ತಿಲ್ಲ. ಹೈಕಮಾಂಡ್ ಅವರು ಕೂಡ ಲೀಡರ್ಶಿಪ್ ಬದಲಾವಣೆ ಆಗ್ಬೇಕು ಅಂತ ಹೇಳಿಲ್ಲ. ಹಾಗಾಗಿ ಅವರು ಮುಂದುವರಿತಾರೆ ಅಂತ ಹೇಳಿ.
ಸರಿ, ಡಿಕೆ ಅವರು ಅಂದ್ರೆ ನಿಮ್ ಹೇಳಿಕೆ ಕೌಂಟರ್ ಕೊಟ್ರು, ಯತೀಂದ್ರ ಅವ್ರೇನ್ ಹೈಕಮಾಂಡ್ ಇದ್ದಾರ ಅವ್ರು ಹೆಂಗೆ ಏನ್ ಹೇಳ್ತಾರೆ ಸರ್?
ಹೈಕಮಾಂಡ್ ಏನ್ ಹೇಳ್ತಾರೋ ಅದಕ್ಕೆ ಎಲ್ಲರೂ ನಾವು ಬದ್ಧರಾಗಿರ್ತೀವಿ. ಸಿದ್ದರಾಮಯ್ಯ ಅವರಾಗ್ಲಿ, ಡಿಕೆ ಶಿವಕುಮಾರ್ ಅವರಾಗ್ಲಿ ಅಥವಾ ನಾನಾಗ್ಲಿ, ಎಲ್ಲರೂ ಕೂಡ ಹೈಕಮಾಂಡ್ ಏನ್ ಹೇಳ್ತಾರೋ ಅದಕ್ಕೆ ಬದ್ಧರಾಗಿರ್ತೀವಿ. ಸೊ ಅವ್ರು ಹೇಳೋದು ಸರಿಯಾಗಿ.
ಸರಿ, ಸಿದ್ದರಾಮಯ್ಯ ಅವ್ರದ್ದೊಂದು ಅವ್ರದೇ ಆದಂತ ಒಂದು ವ್ಯಕ್ತಿತ್ವ, ಕ್ಲೀನ್ ಇಮೇಜ್, ರಾಜ್ಯ ರಾಜಕಾರಣದಲ್ಲಿ ಇಲ್ಲಿವರೆಗೆ ಅಂತ ಸಿಎಂ ಯಾರು ನೋಡಿಲ್ಲ, ಎಲ್ಲ ಶಾಸಕರು ಅವ್ರ ಬೆಂಬಲ ಇದೆ ಸರ್. ಅಂದ್ರೆ ನಿಮ್ದು ಈಗ ರಾಜ್ಯ ಯಾವ ರೀತಿ ಅಭಿವೃದ್ಧಿ ಪಥದಲ್ಲಿ ನಡೀತಾ ಇದೆ, ಸಿದ್ದರಾಮಯ್ಯ ಅವರೇ 5 ವರ್ಷ ಸಿಎಂ ಇರ್ತಾರಂತ ಯಾವ ರೀತಿ ಒಂದು ಕಾನ್ಫಿಡೆನ್ಸ್ ಇದೆ ಸರ್ ಎಲ್ಲರ ಹತ್ರ, ನೀವು ಸೇರಿದಂತೆ ಶಾಸಕರ?
ಈಗಾಗ್ಲೇ ಹೇಳಿದ್ನಲ್ಲ, ಈಗ ಹೈಕಮಾಂಡ್ ಅವ್ರೇನ್ ಬದಲಾವಣೆ ಆಗ್ಬೇಕು ಅಂತ ಹೇಳಿಲ್ಲ. ಸೊ ಹಾಗಾಗಿ ಬದಲಾಗುತ್ತೆ ಅಂತ ಹೇಳೋದಕ್ಕೆ ಯಾವುದೇ ಕಾರಣಗಳಿಲ್ಲ. ಸೊ ಹಾಗಾಗಿ ಸಿದ್ದರಾಮಯ್ಯ ಅವರು ಮುಂದುವರಿತಾರೆ ಅಂತ ನಾನು.
ಸರ್, ಈಗ ಪದೇ ಪದೇ ಸಿಎಂ ಬದಲಾವಣೆ ಕುರಿತಾಗಿ ಹೇಳಿಕೆ ಕೊಡ್ತಾ ಇದ್ದೀರಿ.
ಬ್ಯಾಲೆಟ್ ಪೇಪರ್ ಇದು ಮಾಡ್ತಾ.
ಹೌದು, ಬ್ಯಾಲೆಟ್ ಪೇಪರ್ ಅಲ್ಲಿ ಎಲೆಕ್ಷನ್ ಮಾಡೋದೇ ಸರಿ. ಯಾಕಂದ್ರೆ ಇವಿಎಂ ಬಂದಾಗಿಂದಾನು ಎಲೆಕ್ಷನ್ ಪ್ರಾಸೆಸ್ ಬಗ್ಗೆ ಬಹಳಷ್ಟು ಅನುಮಾನಗಳು ಬೆಳೀತಿದೆ, ಬಹಳಷ್ಟು ಜನ ಅದ್ರ ಬಗ್ಗೆ ಆರೋಪ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಅಷ್ಟೊಂದೆಲ್ಲ ಅನುಮಾನ ಇದ್ದಾಗ ಬ್ಯಾಲೆಟ್ ಬಾಕ್ಸ್ ನಲ್ಲಿ ಎಲೆಕ್ಷನ್ ಮಾಡೋದೇ ಸೂಕ್ತ ಅನ್ನೋದು ನನ್ನ ವೈಯಕ್ತಿಕ ಅನಿಸಿಕೆ.
ಸರ್, ಈಗ ಪದೇ ಪದೇ ಕುರ್ಜಿ ವಿಚಾರ, ನಾಯಕತ್ವ ವಿಚಾರ, ಕುರ್ಜಿ ವಿಚಾರ ಚರ್ಚೆ ಆಗ್ತಾ ಇದೆ ಸರ್ ರಾಜ್ಯದಲ್ಲಿ ಅಭಿವೃದ್ಧಿಕ್ಕಿಂತ.
ಎಲ್ಲಾ ಪಕ್ಷಗಳಲ್ಲೂ ಕೂಡ ಇರುತ್ತೆ. ಎಲ್ಲಾ ಪಕ್ಷಗಳಲ್ಲೂ ಕೂಡ ಮುಖ್ಯಮಂತ್ರಿಗಳಾಗ್ಬೇಕು ಅಂತ ಬಯಸೋರು ಬೇಕಾದಷ್ಟು ಜನ ಇರ್ತಾರೆ, ಮತ್ತೆ ಆ ಸ್ಥಾನಕ್ಕೆ ಅರ್ಹರು ಬಹಳ ಬಹಳ ಜನ ಇರ್ತಾರೆ. ಸೊ ಹಾಗಾಗಿ ಅವ್ರು ಹೇಳ್ತಾನೆ ಇರ್ತಾರೆ. ಸೊ ಅದೆಲ್ಲಾ ಪಕ್ಷಗಳಲ್ಲೂ ಇರೋದು, ಎಲ್ಲಾ ಸರ್ಕಾರಗಳಲ್ಲೂ ಇರೋದು. ನಮ್ಮ ಪಕ್ಷ ಏನ್ ಅದರಿಂದ ಹೊರತಾಗಿಲ್ಲ.
ಸರ್, ಈಗ ಹೈಕಮಾಂಡ್ ಪ್ರಶ್ನೆ ಕೊಡ್ಬೋದಲ್ಲ ಸರ್, ಏನಾಗ್ಬೋದು ಸರ್? ಹೈಕಮಾಂಡ್ ಪ್ರಶ್ನೆ ಕೊಡ್ಬೋದಲ್ಲ ಸರ್, ಯಾಕೆ ಇದ್ರ ಬಗ್ಗೆ ಮಾತಾಡ್ತಿಲ್ಲ?
ಹೈಕಮಾಂಡ್ ಅವರೇ ಕೇಳ್ಬೇಕು. ಬಟ್ ಹೈಕಮಾಂಡ್ ಅವರು ಬದಲಾವಣೆ ಮಾಡ್ತೀವಿ ಅಂತ ಹೇಳಿಲ್ಲ.
ಅವ್ರಿಗೆ ಅಲ್ಲಿ ನಿಂದಿರ್ತಾರೆ.
ಸೊ ಹಾಗಾಗಿ
ಸರ್, ಈಗ ಡಿಕೆಶಿ ನೀವೇ ಹೈಕಮಾಂಡ್
ಮದುವೆ ಅಟೆಂಡ್ ಮಾಡಕ್ಕೋಸ್ಕರ ಬಂದಿದ್ದು, ಬಟ್ ಆದ್ರೆ ಏರ್ಪೋರ್ಟ್ ಬೀದರ್ ಹತ್ರ ಇತ್ತು. ಸೊ ಹಾಗಾಗಿ ಬೀದರ್ ಬಂದು ಇಲ್ಲಿಂದ ಜೀವನ.
ಸರ್, ಈಗ ಅಶೋಕ್ ರಾಯ್ ಅವರು ನಿನ್ನೆ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ಭವನ್ ಭೂಮಿ ಪೂಜೆಗೆ ಹೋದ ಸಂದರ್ಭದಲ್ಲಿ ಭೂಮಿ ಪೂಜೆಯನ್ನು ನೀವೇ ಮಾಡ್ತಾ ಇದ್ರಿ, ಇನ್ನು 6 ತಿಂಗಳಲ್ಲಿ ನೀವೇ ಇದೇನ ಸಿಎಂ ಆಗಿ ಇದು ಲೋಕಾರ್ಪಣೆ ಮಾಡಿದ್ರಿ ಅಂತ ಹೇಳಿದ್ರು. ಏನ್ ಹೇಳ್ತೀರಿ ಸರ್?
ಈಗಾಗ್ಲೇ ಹೇಳಿದಿನಲ್ಲ, ಅದಕ್ಕೆ ಯಾರೇ ಸಿಎಂ ಯಾರಾಗ್ಬೇಕು ಅಂತ ತೀರ್ಮಾನ ಮಾಡೋದು ಹೈಕಮಾಂಡ್ ಅವರು. ಸೊ ಹೈಕಮಾಂಡ್ ಅವ್ರು ಏನ್ ಹೇಳ್ತಾರೆ ಅದ್ರ ಪ್ರಕಾರ ಎಲ್ಲರೂ ನಡ್ಕೊಳ್ತಾರೆ. ಅಕಸ್ಮಾತ್ ಹೈಕಮಾಂಡ್ ಅವರು ಡಿ ಕೆ ಶಿವಕುಮಾರೇ ಆಗ್ಲಿ ಅಂತಂದ್ರೆ ಡಿ ಕೆ ಶಿವಕುಮಾರೇ ಆಗ್ತಾರೆ. ಬಟ್ ಈಗ ಸದ್ಯಕ್ಕೆ ಹೈಕಮಾಂಡ್ ಅವರು ಏನು ಹೇಳಿಲ್ಲ. ಸೊ ಹಾಗಾಗಿ ಈಗ ಸದ್ಯಕ್ಕೆ ಯಾವುದೇ ಲೀಡರ್ಶಿಪ್ ಬದಲಾವಣೆ ಇಲ್ಲ ಅಂತ ಹೇಳಿ.
ಸರ್, ಈಗ ನಿನ್ನೆ ತಾವು ಹೇಳಿದ್ರಿ, ಅಂದ್ರೆ ಟೋಟಲ್ 5 ವರ್ಷ ನಮ್ಮ ತಂದೆಯವರೇ ಸಿದ್ದರಾಮಯ್ಯ ಅವರೇ ರಾಜ್ಯದ ಮುಖ್ಯಮಂತ್ರಿ.
5 ವರ್ಷ ಅವ್ರು ಮುಂದುವರಿಯೋದಿಲ್ಲ ಅಂತ ಹೇಳೋದಕ್ಕೆ ಯಾವುದೇ ಕಾರಣಗಳು ಕಾಣಿಸ್ತಿಲ್ಲ. ಹೈಕಮಾಂಡ್ ಅವರು ಕೂಡ ಲೀಡರ್ಶಿಪ್ ಬದಲಾವಣೆ ಆಗ್ಬೇಕು ಅಂತ ಹೇಳಿಲ್ಲ. ಹಾಗಾಗಿ ಅವರು ಮುಂದುವರಿತಾರೆ ಅಂತ ಹೇಳಿ.
ಸರಿ, ಡಿ ಕೆ ಅವರು ಅಂದ್ರೆ ನಿಮ್ ಹೇಳಿಕೆ ಕೌಂಟರ್ ಕೊಟ್ರು. ಯತೀಂದ್ರ ಅವ್ರೇನ್ ಹೈಕಮಾಂಡ್ ಇದ್ದಾರ ಅವ್ರು ಹಿಂಗೆ ಏನ್ ಹೇಳ್ತಾರೆ ಸರ್?
ಹೈಕಮಾಂಡ್ ಏನ್ ಹೇಳ್ತಾರೋ ಅದಕ್ಕೆ ಎಲ್ಲರೂ ನಾವು ಬದ್ಧರಾಗಿರ್ತೀವಿ. ಸಿದ್ದರಾಮಯ್ಯ ಅವರಾಗ್ಲಿ, ಡಿ ಕೆ ಶಿವಕುಮಾರ್ ಅವರಾಗ್ಲಿ ಅಥವಾ ನಾನಾಗ್ಲಿ ಎಲ್ಲರೂ ಕೂಡ ಹೈಕಮಾಂಡ್ ಏನ್ ಹೇಳ್ತಾರೋ ಅದಕ್ಕೆ ಬದ್ಧರಾಗಿರ್ತೀವಿ. ಸೊ ಅವ್ರು ಹೇಳೋದು ಸರಿಯಾಗಿ.
ಸರಿ, ಸಿದ್ದರಾಮಯ್ಯ ಅವ್ರದ್ದೊಂದು ಅವ್ರದೇ ಆದಂತ ಒಂದು ವ್ಯಕ್ತಿತ್ವ, ಕ್ಲೀನ್ ಇಮೇಜ್, ರಾಜ್ಯ ರಾಜಕಾರಣದಲ್ಲಿ ಇಲ್ಲಿವರೆಗೆ ಅಂತ ಸಿಎಂ ಯಾರು ನೋಡಿಲ್ಲ. ಎಲ್ಲ ಶಾಸಕರು ಅವ್ರ ಬೆಂಬಲ ಇದೆ ಸರ್. ಅಂದ್ರೆ ನಿಮ್ದು ಈಗ ರಾಜ್ಯ ಯಾವ ರೀತಿ ಅಭಿವೃದ್ಧಿ ಪಥದಲ್ಲಿ ನಡೀತಾ ಇದೆ, ಸಿದ್ದರಾಮಯ್ಯ ಅವರೇ 5 ವರ್ಷ ಸಿಎಂ ಇರ್ತಾರಂತ ಯಾವ ರೀತಿ ಒಂದು ಕಾನ್ಫಿಡೆನ್ಸ್ ಇದೆ ಸರ್ ಎಲ್ಲರ ಹತ್ರ, ನೀವು ಸೇರಿದಂತೆ ಶಾಸಕರ?
ಈಗಾಗ್ಲೇ ಹೇಳಿದ್ನಲ್ಲ, ಈಗ ಹೈಕಮಾಂಡ್ ಅವ್ರೇನ್ ಬದಲಾವಣೆ ಆಗ್ಬೇಕು ಅಂತ ಹೇಳಿಲ್ಲ. ಸೊ ಹಾಗಾಗಿ ಬದಲಾಗುತ್ತೆ ಅಂತ ಹೇಳೋದಕ್ಕೆ ಯಾವುದೇ ಕಾರಣಗಳಿಲ್ಲ. ಸೊ ಹಾಗಾಗಿ ಸಿದ್ದರಾಮಯ್ಯ ಅವರು ಮುಂದುವರಿತಾರೆ ಅಂತ ನಾನು
ಸರ್, ಈಗ ಪದೇ ಪದೇ ಸಿಎಂ ಬದಲಾವಣೆ ಕುರಿತಾಗಿ ಹೇಳಿಕೆ ಕೊಡ್ತಾ ಇದ್ದೀರಿ.
ಬ್ಯಾಲೆಟ್ ಪೇಪರ್ ಇದು ಮಾಡ್ತಾವ.
ಹೌದು, ಬ್ಯಾಲೆಟ್ ಪೇಪರ್ ಅಲ್ಲಿ ಎಲೆಕ್ಷನ್ ಮಾಡೋದೇ ಸರಿ. ಯಾಕಂದ್ರೆ ಇವಿಎಂ ಬಂದಾಗಿಂದಾನು ಎಲೆಕ್ಷನ್ ಪ್ರಾಸೆಸ್ ಬಗ್ಗೆ ಬಹಳಷ್ಟು ಅನುಮಾನಗಳು ಬೆಳೀತಿದೆ. ಬಹಳಷ್ಟು ಜನ ಅದ್ರ ಬಗ್ಗೆ ಆರೋಪ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಅಷ್ಟೊಂದೆಲ್ಲ ಅನುಮಾನ ಇದ್ದಾಗ ಬ್ಯಾಲೆಟ್ ಬಾಕ್ಸ್ ನಲ್ಲಿ ಎಲೆಕ್ಷನ್ ಮಾಡೋದೇ ಸೂಕ್ತ ಅನ್ನೋದು ನನ್ನ ವೈಯಕ್ತಿಕ ಅನಿಸಿಕೆ.
ಸರ್, ಈಗ ಪದೇ ಪದೇ ಕುರ್ಜಿ ವಿಚಾರ, ನಾಯಕತ್ವ ವಿಚಾರ, ಕುರ್ಜಿ ವಿಚಾರ ಚರ್ಚೆ ಆಗ್ತಾ ಇದೆ ಸರ್ ರಾಜ್ಯದಲ್ಲಿ ಅಭಿವೃದ್ಧಿಗಿಂತ.
ಎಲ್ಲಾ ಪಕ್ಷಗಳಲ್ಲೂ ಕೂಡ ಇರುತ್ತೆ. ಎಲ್ಲಾ ಪಕ್ಷಗಳಲ್ಲೂ ಕೂಡ ಮುಖ್ಯಮಂತ್ರಿಗಳಾಗ್ಬೇಕು ಅಂತ ಬಯಸೋರು ಬೇಕಾದಷ್ಟು ಜನ ಇರ್ತಾರೆ. ಮತ್ತೆ ಆ ಸ್ಥಾನಕ್ಕೆ ಅರ್ಹರು ಬಹಳ ಜನ ಇರ್ತಾರೆ. ಸೊ ಹಾಗಾಗಿ ಅವ್ರು ಹೇಳ್ತಾನೆ ಇರ್ತಾರೆ. ಸೊ ಅದೆಲ್ಲಾ ಪಕ್ಷಗಳಲ್ಲೂ ಇರೋದು, ಎಲ್ಲಾ ಸರ್ಕಾರಗಳಲ್ಲೂ ಇದೆ. ನಮ್ಮ ಪಕ್ಷ ಏನ್ ಅದರಿಂದ ಹೊರತಾಗಿಲ್ಲ.
ಸರ್, ಈಗ ಹೈಕಮಾಂಡ್ ಬಿಟ್ಟು ಸರ್ ಪ್ರಶ್ನೆ ಕೊಡ್ಬೋದಲ್ಲ ಸರ್, ಏನಾಗ್ಬೋದು ಸರ್? ಹೈಕಮಾಂಡ್ ಪ್ರಶ್ನೆ ಕೊಡ್ಬೋದಲ್ಲ ಸರ್, ಯಾಕೆ ಇದ್ರ ಬಗ್ಗೆ
ಮಲ್ಲಿಕಾರ್ಜುನ್ ಖರ್ಗೆ.
ಹೈಕಮಾಂಡ್ ಅವರೇ ಕೇಳ್ಬೇಕು. ಬಟ್ ಹೈಕಮಾಂಡ್ ಅವರು ಬದಲಾವಣೆ ಮಾಡ್ತೀವಿ ಅಂತ ಹೇಳಿಲ್ಲ.
ಅವ್ರಿಗೆ ಅಲ್ಲಿ ನಿಂದಿರ್ತಾರೆ.
ಸೊ ಹಾಗಾಗಿ
ಸರ್, ಈಗ ಡಿಕೆಶಿ ನೀವೇ ಹೈಕಮಾಂಡ್ ಹೇಳಿದ್ದಾರೆ ಸರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.